ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಇಲ್ಲಿ? ಫೈನಲಿ ತಾಂಡವ್ ಹಾಗೆ ಭಾಗ್ಯ ನಡುವೆ ಒಂದು ಚಟಾಪಟಿ ಸ್ಪರ್ಧೆ ಏರ್ಪಡ್ತದೆ. ಆ ಒಂದು ಸ್ಪರ್ಧೆಯಲ್ಲಿ ಏನಾದರೂ ತಾಂಡವ್ ಗೆದ್ರೆ ಅಥವಾ ತಾಂಡವ್ ಸೋತ್ರೆ ಆಗೋದೇನು ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಬಾಸ್ ಫಂಕ್ಷನ್ ಮನೆಗೆ, ಹಬ್ಬದ ಫಂಕ್ಷನ್ಗೆ ತಾಂಡವ್ ಓಲ್ಡ್ ಫ್ಯಾಮಿಲಿ ಬಂದಿದೆ. ತಾಂಡವ್ಗೆ ಇದು ಶಾಕ್ ಆಗಿದೆ. Because ತಾಂಡವ್ ಹೇಗೋ ಹಳ್ಳಿಗೆ ಹೋಗಿದ್ದಾರೆ ಅಂತ ಸ್ಕಿಪ್ ಆಗುತ್ತಾ. ಬಟ್ ಯಾವಾಗ ಬಾಸ್ ಹೇಳಿದ್ರೋ ಆಗ ಅವನಿಗೆ ಚಳಿ ಜ್ವರ ಶುರುವಾಗುತ್ತಾ. ಅಮ್ಮ ಬಂದರೆ ಏನಪ್ಪ ಮಾಡೋದು, ಸುಂದ್ರಿ ಕೂಡ ಬಂದಿದ್ದಾಳೆ ಅಂತ. ಆದರೆ ಅಮ್ಮ ಬರಲ್ಲ ಅನ್ಕೋತಾನೆ, ಹಾಫ್ ಆನ್ ಅವರ್ ಆಗಿದೆ ಅಂತ. ಆದರೆ ಫೈನಲಿ ಅಮ್ಮ ಬರ್ತಾರೆ. ಈ ಕಡೆ ಅಮ್ಮ ಬಂದಿದ್ದು ನೋಡಿ ಏನಪ್ಪ ಮಾಡೋದು, ಭಾಗ್ಯ ಮತ್ತು ಅಮ್ಮ ಇಬ್ಬರು ಕೂಡ ಸುಂದ್ರಿ ನೋಡ್ತಾರೆ, ಸಿಕ್ಕಾಕೊಂಡ್ರೆ ಏನು ಗತಿ ಅಂತ ಸುಂದ್ರಿನೇನೋ ಓಡಿಸ್ಬಿಡ್ತಾರೆ. ನಂತರ ತಾಂಡವ್ ತನ್ನ ಅಮ್ಮನ ಪ್ರಶ್ನೆ ಕೂಡ ಮಾಡ್ತಾರೆ, ಯಾಕೆ ಬಂದ್ರಿ ನೀವು, ನಾನೇ ಬೇಡ ಅಂದಮೇಲೆ ನನ್ನ ಆಫೀಸ್ ಫಂಕ್ಷನ್ಗೆ ಯಾಕೆ ಬಂದ್ರಿ ಅಂತ ಕೇಳ್ತಿದ್ರೆ, ಮೀನಾ ಮೇಡಮ್ ಕರೆದ್ರು ಬಂದಿದ್ವಿ, ನಿನ್ನ ಮನೆಗೆ ಬಂದಿಲ್ಲ, ಅವ್ರ ಮನೆಗೆ ಬಂದಿದ್ದೀವಿ, ನಿನ್ನ ಮನೆಗೆ ಬಂದಾಗ ಪ್ರಶ್ನೆ ಮಾಡು ಅಂತ ಹೇಳ್ತಾರೆ. ನಂತರ ಮಕ್ಕಳನ್ನ ಮಾತಾಡ್ಸೋಕೆ ಹೋದರೆ ಮಕ್ಕಳು ಮುಖ ಕೂಡ ನೋಡಲ್ಲ, ಹೋಗ್ಬಿಡ್ತಾರೆ. ನಂತರ ಈ ಕಡೆ ಲಸ್ಸಿ ಅಂದರೆ ತುಂಬ ಇಷ್ಟ, ತೊಗೊಂಡಿದ್ದು ತೊಗೊಂಡಿದ್ದು ತೊಗೊಂಡಿದ್ದೆ ತೊಗೊಂಡಿದ್ದು ಗುಂಡಣ್ಣ ಲಸ್ಸಿ ಕುಡಿತಾನೆ ಇದ್ದಾನೆ. ಬೇಡ ಬೇಡ ಅಂದರು ಇನ್ನೊಂದು ಇನ್ನೊಂದು ಅಂತ. ತನ್ವಿ ಕೂಡ ಒಂದು ಲಸ್ಸಿ ಬೇಕು ಅಂತ ಕೇಳಿದಾಗ ತಮ್ಮ ತಂದು ಕೊಡ್ತಾನೆ. ಈ ಕಡೆ ಗುಟು ಗುಟ ಅಂತ ಕುಡಿದು ಬಾಯಲ್ಲೆಲ್ಲ ಒಂದು ರೀತಿ ಕಲೆ ಮಾಡ್ಕೋತಾನೆ. ಇದಕ್ಕೆಲ್ಲ ಇರಿಟೇಟ್ ಆಗ್ತದೆ, ಇದೆಲ್ಲ ನಂಗೆ ಇಷ್ಟ ಆಗಲ್ಲ, ಸಿಟ್ಕೊ ಮೊದಲು ಅಸಹ್ಯ ಆಗ್ತದೆ ಅಂತ ತನ್ವಿ ಹೇಳ್ತಿದ್ರೆ ನೀನು ಕುಡಿ ನೀನು ಕುಡಿ ಅಂತ ಫೋರ್ಸ್ ಮಾಡೋಕ್ಕೆ ಹೋದಾಗ ತನ್ವಿ ಅದನ್ನು ಚೆಲ್ಬಿಡ್ತಾಳೆ. ಗುಂಡ ನನ್ನ ಬಟ್ಟೆ ಕಲೆ ಆಗತ್ತೆ, ಇದೇ ಆಗೋದು, ಎಲ್ಲಿ ಕರ್ಕೊಂಡು ಬಂದರೂ ನನ್ನ ಪಾಠ ತಪ್ಪಿದ್ದಲ್ಲ, ನನ್ನ ಹಣೆ ಬಾರ ಇದೇ ಆಗೋಯ್ತಲ್ಲ ನಿಮ್ಮದು ಅಂತ ಬೈದು ಗುಂಡಣ್ಣನ ಬಟ್ಟೆ ತೆಗೆದುಕೊಂಡು ಕರ್ಕೊಂಡು ಬರ್ತೀನಿ ಅಂತ ತನ್ವಿಗೆ ಹೇಳಿ ಅಲ್ಲಿಂದ ಹೋಗ್ತಾರೆ. ಆದರೆ ತನ್ವಿ ಇರಬೇಕಿದ್ರೆ ಈ ಕಡೆ ತನ್ವಿ ಪುಟ್ಟ ಅಂತ ಹೇಳಿ ಅಪ್ಪ ಬರ್ತಾರೆ. ನೀನು ನನ್ನ ಜೊತೆ ಮಾತಾಡಬೇಡ, ಇವಾಗ ಯಾಕೆ ಬಂದಿದ್ಯಾ ಅಂತ ಕೇಳಿದಕ್ಕೆ ಅವತ್ತು ಬಂದಿದ್ದೆ ಅಲ್ವಾ ಪುಟ್ಟ, ನನಗೆ ಮೊದಲೇ ಗೊತ್ತಿದ್ರೆ ಖಂಡಿತ ಬರ್ತಿದ್ದೆ, ನನಗೆ ಗೊತ್ತಿರಲಿಲ್ಲ ನಿನ್ಗೆ ಆ ರೀತಿ ಆಗಿದೆ ಅಂತ, ಅದನ್ನೆಲ್ಲ ಮರ್ತ್ಬಿಡು ಪುಟ್ಟ ಅಂತ ಹೇಳ್ತಿದ್ರು ಕೂಡ ಈ ಕಡೆ ತನ್ವಿ ತುಂಬಾ ಕೋಪ ಮಾಡ್ಕೋತಿದ್ದಾಳೆ, ಸಿಟ್ಟು ಮಾಡ್ತಿದ್ದಾಳೆ, ಕಿರ್ಚ್ತಿದ್ದಾಳೆ. ನೋಡು ಈ ರೀತಿ ಎಲ್ಲ ಕಿರ್ಚಬೇಡ, ಆಫೀಸ್ ಅವರೆಲ್ಲ ಇದ್ದಾರೆ ಅಂದಾಗ ಅವತ್ತು ಕೂಡ ಇದೇ ಆಫೀಸ್ ಅವ್ರ ಮುಂದೆ ಅಲ್ವಾ ನೀವು ಕಿರ್ಚು ನನಗೆ ಹೊಡೆದು ಬೈಯೋಕೆ ಬಂದಿದ್ದು ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಏನು ಮಾತಾಡೋಕ್ಕೂ ಕೂಡ ಆಗ್ತಿಲ್ಲ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ಏನಾಗ್ತದೆ ಇಲ್ಲಿ, ನನ್ನ ಮೊಮ್ಮಗಳನ್ನ ಯಾರು ಮಾತಾಡ್ಸ್ತಿರೋದು ಅಂತ ಕೇಳ್ತಿದ್ದಾಗೆ, ಅಮ್ಮ ನೀನು ಸುಮ್ಮನೆ ಇದ್ಬಿಡು, ನನ್ನ ಮಗಳ ಜೊತೆ ನಾನು ಮಾತಾಡ್ತಿದ್ದೀನಿ ಅಂತಾರೆ. ಯಾವ್ದಪ್ಪ ಮಗಳು, ಅವಳು ನಿನ್ನ ಜೊತೆ ಮಾತಾಡೋಕೆ ಒಪ್ಕೊಂಡಿದ್ದಾಳ ಅಂತ ಪ್ರಶ್ನೆ ಮಾಡ್ತಾರೆ. ನೋಡು ತಾಂಡವ್, ಮಕ್ಕಳು ಒಂದು ರೀತಿ ಮಣ್ಣಿನಿಂದ ಕಟ್ಟಿದ ಬೊಂಬೆ ಥರ, ಅವನ್ನ ಬಿಸಾಡ್ಬಿಟ್ರೆ ಒಡೆದೋಗ್ಬಿಡತ್ತೆ. ಕನ್ನಡಿ ಥರ ನಾವು ಏನು ತೋರಿಸ್ತೀವೋ ಅದೇ ಅವ್ರುಗಳಿಂದ ಬರುತ್ತೆ, ನಾವು ಹೇಗಿರ್ತೀವೋ ಅವ್ರುಗಳು ಹಾಗೆ ಇರ್ತಾರೆ. ಅದಕ್ಕೆ ಹೇಳೋದು ಮಕ್ಕಳನ್ನ ತುಂಬ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು ಅಂತ. ಕನ್ನಡಿ ಥರ ಹೊಡೆದೋಗುತ್ತೆ, ಹೊಡೆದೋದ್ರೆ ಮತ್ತೆ ಸೇರ್ಸೋಕ್ಕಾಗಲ್ಲ ತಾಂಡವ್.
ಅಂತ ಹೇಳ್ತಿದ್ರು. ಹೌದು, ಯಾವಾಗಲೂ ಕೂಡ ನಾನೇ ತಪ್ಪು ಮಾಡೋದಲ್ವಾ ಅಂದಾಗ, ಹೌದು ನೀನೇ ತಪ್ಪು ಮಾಡೋದು, ನೀನಲ್ಲದೆ ಇನ್ಯಾರು ತಪ್ಪು ಮಾಡ್ತಾರೆ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ಹೌದೌದು, ನಿನ್ನ ಸೊಸೆನೇ ಹೆಚ್ಚು, ನಿನ್ನ ಮಗಂಗಿಂತ ನಿನ್ನ ಸೊಸೆನೇ ಎಲ್ಲ ಸರಿಯಾಗಿರೋದು, ಯಾವಾಗಲೂ ನಿನ್ನ ಮಗನೇ ತಪ್ಪು ಅಂದಾಗ ಯಾಕೆ ಅವಳ ಬಗ್ಗೆ ಮಾತಾಡ್ತಿದ್ಯಾ ತಾಂಡವ್? ನನ್ನ ಸೊಸೆ ತುಂಬಾ ಒಳ್ಳೆಯವಳು ಅಂತ ಸೊಸೆ ಪಡೆಯೋದಕ್ಕೆ ನಾವು ಅದೃಷ್ಟ ಮಾಡಿದ್ವಿ ಅಂತ ಹೆಂಡತಿ ಪಡೆಯೋದಕ್ಕೆ ನೀನು ಅದೃಷ್ಟ ಮಾಡಿದ್ಯಾ ಅಂತ. ಏನೋ ಅದೃಷ್ಟನ? ಯಾವತ್ತೂ ದುರದೃಷ್ಟ ತೆಗ್ದು ಯಾವತ್ತು ಅವಳನ್ನ ಕಟ್ಕೊಂಡು ಅವತ್ತೇ ನನ್ನ ಅದೃಷ್ಟ ಎಲ್ಲ ಹೋಗ್ಬಿಡ್ತು. ನಾನು ಅವಳನ್ನ ಇಷ್ಟಪಟ್ಟು ಕಟ್ಕೊಂಡಿಲ್ಲ, ನೀನು ಫೋರ್ಸ್ಫುಲ್ಲಿ ನನ್ನ ಕರ್ಕೊಂಡೋಗಿ ಅವಳನ್ನ ಮದುವೆ ಮಾಡಿಸಿದ್ದು. ಅವತ್ತಿಂದ ನನ್ನ ಕೆಟ್ಟ ದಿನಗಳು ಶುರುವಾಗಿದೆ. ಅವಳಿಂದಾಗಿ ನಾನು ಎಲ್ಲವನ್ನ ಕೊಡ್ಕೊಂಡೆ, ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ಎಲ್ಲವನ್ನ ದೂರ ಮಾಡಿಕೊಂಡೆ. ಇವತ್ತು ನಾನು ಆಚೆ ಇದ್ದು ನಿಮ್ಮನ್ನೆಲ್ಲ ದ್ವೇಷಿಸುವ ಹಾಗೆ ಮಾಡ್ತಿದ್ದೆ, ಅದಕ್ಕೆ ಅವಳೇ ಕಾರಣ. ಅವಳಿಂದಾನೇ ನಾನು ನಿಮ್ಮನ್ನು ದ್ವೇಷ ಮಾಡ್ತಿರೋದು, ಆಚೆ ಇರೋದು, ನಾನು ಇದನ್ನೆಲ್ಲ ಅನುಭವಿಸ್ತಿರೋದು. ಏನೋ ಅವಳು ಅದೃಷ್ಟ ಅಂತೆ, ಏನೋ ಏನು ಶ್ರೀಮಂತರ ಮಗಳು ಮನೆ ಮಗಳ ಅವಳು, ಅಥವಾ ಡಿಗ್ರಿ ಮೇಲೆ ಡಿಗ್ರಿ ಮಾಡಿಕೊಂಡು ಯಾವುದಾದ್ರೂ ಕಂಪ್ನಿ CEO ಆಗಿದ್ದಾಳ? ಏನೂ ಕೂಡ ಇಲ್ಲ. ಜೊತೆಗೆ ಅವಳು ಹೆಣ್ಣೆ ಮುಖ ಬೇರೆ, ಜೊತೆಗೆ ಥರ್ಡ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋ 9ನೇ ಕ್ಲಾಸ್ ಹುಡುಗಿ ಅವಳು. ಅವಳ ಬಗ್ಗೆ ಇಷ್ಟೆಲ್ಲ ಬಿಲ್ಡಪ್ ಅಂತ ಅಂತ ತಾಂಡವ್ ತುಂಬ ಚೀಪಾಗಿ ಕೀಳಾಗಿ ಮಾತಾಡ್ತಿದ್ರೆ ಅತ್ತೆ ಮಾತ್ರ ಸೊಸೆ ಪರ ನಿಂತ್ಕೊಂಡು ಮಾತಾಡೋಕ್ಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಅಮ್ಮನ ಮಾತನ್ನು ಅಲ್ಲಿಗೆ ಎಳೆದು ಅಲ್ಲಿಂದ ಹೋಗೇ ಬಿಡ್ತಾನೆ. ನಂತರ ಈ ಕಡೆ ಶ್ರೇಷ್ಠ ಬಂದಿದ್ದೆ, ಸುಂದ್ರಿ ಹತ್ರ ಯಾವುದೇ ಕಾರಣಕ್ಕೂ ಇರಬೇಡ, ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ನಿನ್ನ ನೋಡಿದ್ದಾರೆ, ಸಿಕ್ಕಾಕೊಂಡ್ರೆ ನಮ್ಮ ಕತೆ ಮುಗಿಯುತ್ತೆ, ನಾನು ಕೂಡ ನಿನ್ನ ಜೊತೆ ಲಾಕ್ ಆಗ್ತೀನಿ, ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂದರೆ, ಅಯ್ಯೋ ಎಷ್ಟೆಷ್ಟೆಲ್ಲ ಫುಡ್ ಇದೆ ಅಲ್ಲಿ, ಅದನ್ನೆಲ್ಲ ತಿನ್ಕೊಂಡು ಹೋಗ್ಬಿಡ್ತೀನಿ ಅಂದಾಗ, ಬೇಕು ಅಂದರೆ ಮನೇಲಿ ಆರ್ಡರ್ ಮಾಡ್ತೀನಿ, ಈಗ ತಿನ್ನಬೇಕು ಹೊಟ್ಟೆ ಹಸಿವಿತಿದೆ ಅಂದರೆ ರೋಡಲ್ಲಿ ಎಲ್ಲರೂ ತಿನ್ಕೊಂಡು ಹೋಗೋ ದುಡ್ಡು ಕೊಡ್ತೀನಿ, ಮೊದಲು ಇಲ್ಲಿಂದ ಕಡಿತಾ ಇರು ಅಂತ ಹೇಳಿ ಹೋಗ್ಬಿಡ್ತಾಳೆ. ಇವರು ಹೇಳ್ಬಿಟ್ರು ಅಂತ ನಾನು ಹೋಗ್ಬಿಡ್ಬೇಕಂತೆ, ಯಾವುದೇ ಕಾರಣಕ್ಕೂ ಹೋಗಲ್ಲ, ಒಂದೆರಡು ಪಾಕೆಟ್ ಓಡದೆ ಹೋಗೋದು ತಿನ್ಕೊಂಡು ಅಂತ ಸುಂದ್ರಿ ಮತ್ತೆ ಒಳಗಡೆ ಬರ್ತಾರೆ. ಈ ಕಡೆ ಸುಂದ್ರಿ ಅಲ್ಲೇ ಮಾತಾಡ್ತಾ ಅಲ್ಲೇ ಇರೋ ಯಾರ್ದೋ ಉಂಗ್ರನ ಎಗ್ರಿಸೇ ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ಗುಂಡಣ್ಣನಿಗೆ ಬಟ್ಟೆ ವಾಶ್ ಮಾಡಿಕೊಂಡು ಅಲ್ಲಿಂದ ಬರ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಕಾವ್ಯ ಜೊತೆ ಮಾತಾಡ್ತಿದ್ದಾಳೆ. ಕಾವ್ಯ ಅಂತೂ ಇನ್ನು ಫ್ರೆಂಡ್ಶಿಪ್ಪೇ ಬೇಡ ನಿಂದು, ಸಾಕಾಗೋಗಿದೆ, ಅವತ್ತು ಯಾವತ್ತು ಅಪ್ಪನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತೀವೋ ಅವತ್ತೇ ನೀನು ಎಂಥ ಚೀಪ್ ಅಂತ ಗೊತ್ತಾಗೋಯ್ತು. ಎಷ್ಟೇ ಆದರೂ ಕೂಡ ಸುಮ್ಮನಿದೆ, ಆದರೆ ಒಂದು ಮಾತು ಹೇಳ್ತಿದ್ದೆ, ನಿನಗೆ ನಿನ್ನ ಅಪ್ಪನ ಬಗ್ಗೆ ಕಾಳಜಿ ಇಲ್ಲದೆ ಇರ್ಬೋದು, ಆದರೆ ಅಂಕಲ್ಗೆ ಆಲ್ರೆಡಿ ನಿನ್ನಿಂದ ತೊಂದರೆ ಆಗಿದೆ, ಮತ್ತೆ ಅವ್ರಿಗೆ ನಿನ್ನಿಂದ ತೊಂದರೆ ಆಗಬಾರ್ದು, ನನ್ನ ಕಾಳಜಿ ಇದೆ, ಯಾವುದೇ ಕಾರಣಕ್ಕೂ ಸತ್ಯ ಹೇಳಲ್ಲ ನಾನು. ಸತ್ಯ ಹೇಳಲ್ಲ ಅಂದ ಮಾತ್ರಕ್ಕೆ ಸತ್ಯ ಗೊತ್ತಾಗಲ್ಲ ಅನ್ಕೋಬೇಡ. ಈ ಜೀವನದಲ್ಲಿ ಸತ್ಯನ ತುಂಬ ದಿನ ಮುಚ್ಚಿಡೋಕ್ಕಾಗಲ್ಲ ಅಂತ ಕೂಡ ನಿನಗೂ ಕೂಡ ಗೊತ್ತಿದೆ. ಒಂದಲ್ಲ ಒಂದಿನ ಸತ್ಯ ಗೊತ್ತಾಗೇ ಗೊತ್ತಾಗುತ್ತೆ. ಸತ್ಯ ಗೊತ್ತಾದ ದಿನ ಯಾರಿಗೋಸ್ಕರ ಇಷ್ಟೆಲ್ಲ ಮಾಡಿದ್ಯೋ, ಯಾರೂ ನಿನ್ನ ಜೊತೆ ಇರಲ್ಲ, ಅವರು ಕೂಡ ನಿನ್ನ ಜೊತೆ ಇರೋದಿಲ್ಲ ಅನ್ನೋದನ್ನು ನೆನ್ಪಿಟ್ಕೊ. ಅಂತಂದರೆ ನಿನ್ನ ಫ್ರೆಂಡ್ಶಿಪ್ ಯಾರಿಗೆ ಬೇಕು ಹೋಗ್ತಾ ಇರು, ಆದರೆ ಒಂದಂತೂ ತಿಳ್ಕೊ, ಸತ್ಯ ಹೇಳಿ ನನ್ನ ಅಪ್ಪಂಗೆ ಏನಾದರೂ ಆದರೆ ಅದಕ್ಕೆ ನೀನೇ ಕಾರಣ ಅಂತ ಹೇಳಿಬಿಟ್ಟು ಹೆದರಿಸ್ತಾಳೆ ಶ್ರೇಷ್ಠ.
ನಂತರ ಈ ಕಡೆ ಸುಂದ್ರಿ ಬರ್ತಿದ್ದಾರೆ, ಆ ಕಡೆ ಭಾಗ್ಯ ಗುಂಡಣ್ಣನ ಜೊತೆ ಬರ್ತಿದ್ರೆ ಇಬ್ರು ಕೂಡ ಹಾಗೆ ಡ್ಯಾಶ್ ಹೊಡಿತಾರೆ. ಎದುರು ಬದ್ರು ನೋಡಿದ್ರೆ ಭಾಗ್ಯ ಶಾಕ್ ಆಗ್ತಾಳೆ. ನೀನೇ ಅಲ್ವಾ ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಇದ್ದಿದ್ದು, ನಮ್ಮನೆ ಬೆಳ್ಳಿ ಸಾಮಾನು ಕದ್ದಿದ್ದು, ಜೊತೆಗೆ ನೀನೇ ಅಲ್ವಾ ನಮ್ಮ ಅತ್ತೆ ಸೀರೆ ಕದ್ದಿದ್ದು ಅಂದಾಗ ಇನ್ನೂ ಕೂಡ ನೆನ್ಪಿಟ್ಕೊಂಡಿದ್ದಾಳೆ ಅಂತ ಎರ್ರಾ ಬಿರಿ ಓಡೋಕೆ ಶುರು ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯ ಓಡೋಕೆ ಶುರು ಮಾಡ್ತಾಳೆ ಗುಂಡಣ್ಣನ ಜೊತೆ. ಓಡ್ತಾಳೆ ಓಡ್ತಾಳೆ, ಚೇಸ್ ಮಾಡ್ತಾಳೆ, ಫೈನಲಿ ಎಸ್ಕೇಪ್ ಆಗಿಬಿಡ್ತಾರೆ. ಯಾರಮ್ಮ ಅದು ಅಂತ ಕೇಳಿದಕ್ಕೆ ಅದೇ ನಮ್ಮ ಮನೆಗೆ ನೀರು ಕುಡಿತೀನಿ ಅಂತ ಬಂದು ಕಳ್ತನ ಮಾಡ್ಕೊಂಡು ಹೋಗಿದ್ರಲ್ಲ ಅವರೇ ಅಂತ ಹೇಳ್ತಾರೆ. ಹೌದಾ ಅಮ್ಮ, ನಾನು ಹಿಡಿತೀನಿ ಅಂದಾಗ ಸುಮ್ಮನೆ ಇರು ಗುಂಡಣ್ಣ, ಮೊದಲು ವೀಣಾ ಮೇಡಮ್ಗೆ ಹೇಳಬೇಕು ಕಳ್ಳಿ ಬಂದಿದ್ದಾರೆ ಅಂತ ಅಂದಾಗ ನೀನು ಹೋಗಿ ಹೇಳಮ್ಮ, ಇವ್ರನ್ನ ನಾನು ಹುಡುಕ್ತೀನಿ ಅಂತ ಹೇಳ್ತಿದ್ದಾನೆ. ಆದರೆ ಇಲ್ಲಿ ಬೇಡ, ಏನೂ ಬೇಡ ಅಂತ ಹೇಳಿ ವೀಣಾ ಮೇಡಮ್ಗೆ ಹೇಳ್ತೀನಿ ಅಂತ ಭಾಗ್ಯ ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಭಾಗ್ಯ ತಂದೆ ಬಂದಿದ್ದಾರೆ. ಬಂದಿದ್ದೆ ಈ ಕಡೆ ಪೂಜಾ ಮತ್ತು ಸುನಂದ್ ಅವ್ರಿಗೆ ಇನ್ನೂ ಎಷ್ಟು ದಿನ ಇರ್ತಾರೆ, ಅವ್ರಿಗೆ ಜೀವನ ಮಾಡೋದು ಕಷ್ಟ ಇದೆ, ಮೊದಲು ಮನೆಗೆ ಬನ್ನಿ ಅಂತ ಹೇಳ್ತಿದ್ರೆ ಸರಿ ಆಯಿತು ಬರ್ತೀವಿ, ಅವ್ರಿಗೆ ಒಮ್ಮೆ ಹೇಳಿ ಬರ್ತೀವಿ, ಆಫೀಸ್ ಫಂಕ್ಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಲೋರಿ ಫಂಕ್ಷನ್ನ ಒಂದು ಮುಖ್ಯವಾದ ಆಕರ್ಷಣೆ ಅಂದರೆ ಗಾಳಿಪಟ ಆರಿಸೋದು. ಇವತ್ತು ಜೋಡಿಗಳು ಗಾಳಿಪಟ ಆರಿಸ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ಗಂಡ ಹೆಂಡತಿ ಸೇರ್ಕೊಂಡು ಗಾಳಿಪಟ ಆರಿಸ್ಬೇಕು ಅಂತ ಹೇಳಿ ಭಾಗ್ಯ ಬರದೇ ಇದ್ದಾಗ ವೀಣಾ ಅವರೇ ಮುಂದೆ ತಂದು ತಾಂಡವ್ ಮತ್ತು ಭಾಗ್ಯಗೆ ಗಾಳಿಪಟ ಆರಿಸೋಕೆ ಹೇಳ್ತಾರೆ. ಈ ಕಡೆ ಏನು ಇವಳ ಜೊತೆ ಜೀವನ ಪರ್ಯಂತ ಸೋಲೆ, ಇಲ್ಲೂ ಕೂಡ ಇವಳ ಜೊತೆ ಕುತ್ಕೊಂಡು ಸೋಲು ಅನುಭವಿಸ್ಬೇಕಾ, ಇಲ್ಲೂ ಕೂಡ ಸೋಲೆ ಆಗೋದು ಅಂತ ತಾಂಡವ್ ಹೇಳ್ತಿದ್ರೆ ಭಾಗ್ಯಗೆ ತುಂಬ ಹರ್ಟ್ ಆಗುತ್ತೆ. ಈ ಕೇಳಿಸ್ಕೊಂಡು ಬಂದಂಥ ಭಾಗ್ಯವರು ಯಾಕೆ ಮುಖ ಗಂಟಾಕೊಂಡು ಸಪ್ಪೆ ಥರ ಇದೆಯಾ, ಅವನ ಜೊತೆ ಆಡ್ತಿಲ್ಲ ಅಂತ ಖುಷಿ ಪಡು, ಯಾರಿಗೆ ಬೇಕು ಅವನ ಜೊತೆ ಆಡೋದು, ಜಸ್ಟ್ ಸೋಲ್ ಅಷ್ಟೇ ಸಿಗುತ್ತೆ ಅಂತದಾಗ. ಈ ಕಡೆ ತಾಂಡವ್ ಬಂದು ಏನು ನನ್ನ ಜೊತೆ ಆಡಿದ್ರೆ ಸೋಲ, ಅವಳ ಜೊತೆ ಆಡಿದ್ರೆ ಬರೀ ಸೋಲ, ಗೆಲುವು ಅನ್ನೋ ಮುಖ ಕೂಡ ನೋಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ನೀನು ಗೆಲ್ತೀಯ ಅಂದಾಗ ಗೆಲುವು ಯಾವತ್ತಿದ್ರು ನಂದೇ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ನೀನು ಗೆದ್ರೆ ನೋಡೋಣ, ನೀನು ಸೋತ್ರೆ ಏನು ಮಾಡ್ತೀಯ ಅಂದಾಗ ನಾನು ಸೋತ್ರ ನೀನು ಹೇಳ್ತೀಯಲ್ವ ಸರ್ವಶ್ರೇಷ್ಠ ಸೊಸೆ ನೀನು ಸೊಸೆ ಅಂತ, ಅದನ್ನು ನಾನು ಒಪ್ಕೋತೀನಿ ಅಂತ ಹೇಳ್ತಾರೆ. ಹಾಗಾದರೆ ಒಂದು ಪಂದ್ಯದಲ್ಲಿ ಗೆಲ್ಲೋರು ಯಾರು? ಈ ಕಡೆ ಶ್ರೇಷ್ಠ ಕೂಡ ಇದ್ದಾಳೆ, ಈ ಕಡೆ ಭಾಗ್ಯ ಸೋತು ತಾಂಡವ್ ಗೆಲ್ಲಬೇಕಾಗಿದೆ. ಈ ಒಂದು ಸ್ಪರ್ಧೆಯಲ್ಲೂ ಕೂಡ ಆಕಾಶದಲ್ಲಿ ಆಡ್ತಿರೋ ಸ್ಪರ್ಧೆಯಲ್ಲೂ ಶ್ರೇಷ್ಠ ತನ್ನ ಕೈ ಚಳಕನ ತೋರಿಸಿ ಗೆಲುವನ್ನು ತಾಂಡವ್ ಕಡೆ ಹೋಗೋಕೆ ಟ್ರೈ ಮಾಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್.